ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಪುರಾಣ ಪ್ರಸಿದ್ಧ ಸುಕ್ಷೇತ್ರ ಕೈವಾರದಲ್ಲಿ ಪಾಂಡವರಿಂದ ಸ್ಥಾಪಿಸಲ್ಪಟ್ಟ ಭೀಮಲಿಂಗೇಶ್ವರ ದೇವಸ್ಥಾನದಲ್ಲಿ ಕಾರ್ತೀಕ ಮಾಸದ ಗೌರಿ ಹುಣ್ಣಿಮೆಯಂದು ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ದೇವಸ್ಥಾನವನ್ನು ತಳಿರು ತೋರಣಗಳಿಂದ, ವಿದ್ಯುತ್ ದೀಪಗಳಿಂದ ಕಂಗೊಳಿಸುವ ರೀತಿಯಲ್ಲಿ ಅಲಂಕರಿಸಲಾಗಿತ್ತು. ಮಹಿಳೆಯರು ಲಿಂಬೆಹಣ್ಣು ಪಣತಿಗಳಲ್ಲಿ ದೀಪ ಹಚ್ಚಿ ಭೀಮಲಿಂಗೇಶ್ವರ ಸ್ವಾಮಿಗೆ ಬೆಳಗಿಸಿ ತಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಲಿ, ಉಳಿಯಲಿ ಹಾಗೂ ಮೋಕ್ಷ ಕರುಣಿಸಲಿ ಎಂದು ಬೇಡಿಕೊಂಡು ಆಶೀರ್ವಾದ ಪಡೆದುಕೊಂಡರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಯೋಗಿನಾರಾಯಣ ಮಠದ ಧರ್ಮಾಧಿಕಾರಿ ಡಾಕ್ಟರ್ ಜಯರಾಮ್ ಅವರು ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಠದ ಟ್ರಸ್ಟಿಗಳು, ಕೈವಾರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಪಾಲ್ಗೊಂಡು ಭೀಮಲಿಂಗೇಶ್ವರನ ಕೃಪೆಗೆ ಪಾತ್ರರಾದರು.
ವೇದ ಮುನಿಗಣ ವಂದಿತ. ముందుగా మేము పూజ సేతురు ముగ్గురు మూర్తులు మొదలుగా ముందుగా మేము పూజ సేతురు ముగ్గురు మూర్తులు మొదలుగా సంశయింపక వాక్కుల సగము సంశయింపక వాక్కుల సగము సరసుడ విఘ్నేశ్వర శరణు శరణు ఏకదంత మూషిక వాహన వేద మునిగణ వందిత. తరణు కైవర పురవిహరుడై తరణు కైవర పురవిహరుడై వెలసియున్న అరుణగో తరణు కైవర పురవిహరుడై వెలసియున్న అరుణగో ಪ್ರಿಯ ಸುತೊಡವೈ, ಪ್ರಿಯ ಸುತೊಡವೈ ನಾಟಿ ಗಜಮುಖ, ಪ್ರಿಯ ಸುತೊಡವೈ ನಾಟಿ ಗಜಮುಖ ವೀರುಡ ವಿಘ್ನೇಶ್ವರ ಶರಣು ಶರಣು. ಏಕದಂತ ಮೂಷಿಕ ವಾಹನ ವೇದ ಮುನಿಗಣ ವಂದಿತ, ವೇದ ಮುನಿಗಣ ವಂದಿತ, ವೇದ ಮುನಿಗಣ ವಂದಿತ.